ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಮಂಗಳಾರತಿ. ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ, ಸಾನಂದ ಗೀತವ ಆಲಿಸುವಡೆಯಗೆ, ಪಂಚಾನನಗೆ ಆದಿಗುರುವರಗೆ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ. ಮಲ್ಲಿಕಾರ್ಜುನ ಲಿಂಗದೊಳುದಿಸಿದ, ಮಲ್ಲಿಕಾರ್ಜುನ ಲಿಂಗದೊಳುದಿಸಿದ, ದಿನಕರ ತೇಜದಿ ಜಗದಲ್ಲಿ ಬೆಳಗಿಹ, ದಿನಕರ ತೇಜದಿ ಜಗದಲ್ಲಿ ಬೆಳಗಿಹ, ಆ ಬೆಳಕಿನಲ್ಲಿ ಬದುಕಿದೆ ಜೀವವು, ಆ ಬೆಳಕಿನಲ್ಲಿ ಬದುಕಿದೆ ಜೀವವು, ಜೀವವಾಗಲಿ ಅನಂತ ಭಾವ, ಜೀವವಾಗಲಿ ಅನಂತ ಭಾವ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ. ಧೇನು ಕರ್ಣಗೆ ಶಿವಾಚಾರ್ಯಗೆ, ಧೇನು ಕರ್ಣಗೆ ಶಿವಾಚಾರ್ಯಗೆ, ತತ್ಪುರುಷನಿಗೆ ಚತುರಾಕ್ಷರಗೆ, ತತ್ಪುರುಷನಿಗೆ ಚತುರಾಕ್ಷರಗೆ, ವಾಕಾರ ಪ್ರಣವಗೆ ಆಲದಂಡಗೆ, ವಾಕಾರ ಪ್ರಣವಗೆ ಆಲದಂಡಗೆ, ಬೆಳಗಿರಾರುತಿ ರವಿ ಕುಲ ತಿಲಕಗೆ, ಬೆಳಗಿರಾರುತಿ ರವಿ ಕುಲ ತಿಲಕಗೆ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ.
ಶ್ರೀಶೈಲಪೀಠದ ವಿಭುವಿಗೆ ಪ್ರಭುವಿಗೆ, ಶ್ರೀಶೈಲಪೀಠದ ವಿಭುವಿಗೆ ಪ್ರಭುವಿಗೆ, ಚನ್ನಸಿದ್ಧರಾಮ ಪಂಡಿತಾರಾಧ್ಯಗೆ, ಚನ್ನಸಿದ್ಧರಾಮ ಪಂಡಿತಾರಾಧ್ಯಗೆ, ಪಂಚಪೀಠ ಶಿವ ಪರಂ ಜ್ಯೋತಿಗೆ, ಪಂಚಪೀಠ ಶಿವ ಪರಂ ಜ್ಯೋತಿಗೆ, ಸೂರ್ಯ ಸಿಂಹಾಸನ ಪಂಡಿತಾರಾಧ್ಯಗೆ, ಶ್ರೀಶೈಲಪೀಠದ ಪಂಡಿತಾರಾಧ್ಯಗೆ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ, ಮಂಗಳಾರತಿ ಶಿವ, ಮಂಗಳಾರತಿ ಶಿವ, ಮಂಗಳಾರತಿ ಶಿವ ಪಂಡಿತಾರಾಧ್ಯಗೆ.